ಹಿಡ್ಕ ಜಲ್ದಿ ಹಿಡ್ಕ, ಬಿಡು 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 ಬಿಡು, ಹಿಡ್ಕ ಜಲ್ದಿ ಹಿಡ್ಕ.
ಬಂತಣ್ಣ ಅದು.
ಹಾಂ, ಬರ್ಲಿ, ಹಿಡ್ಕ ಗುರು. ಅಲ್ಲೇ ವಿಡಿಯೋ ಮಾಡು ಗುರು ನೀನು, ಅದು ಬರ್ಲಿ.
ನೀನು ಅದನ್ನ ಇಟ್ಕಂದ್ರೆ ಅದನ್ನ ಇಟ್ಕಂದಂಗೆ ಆಯ್ತಣ್ಣ.
ಬಾಕ್ಸ್ ಅಲ್ವಾ? ಅಲ್ಲ, ಒಳಗೈತೆ ನೋಡು. ಬಾಕ್ಸ್ ಓಪನ್ ಆಯ್ತಾ? ತಡಿ ತಡಿ, ಒಂದು ನಿಮಿಷ ತಡಿ, ಕೊಟ್ಟಿಲ್ಲ ಸರಿ ಬಾಕ್ಸ್.
ಆಟ ಆಡ್ಸೋಣ ಸ್ವಲ್ಪ.
ಆಟ ಆಡ್ಸೋ ಟೈಮ್ ಇಲ್ಲ ಅಣ್ಣ, ನೋಡಿ ನಾನು.
ಕರೆಕ್ಟ್ ಆಗೋದು.
ಬಾಣ ಈ ಕಡೆ ಕೆಳಗೆ ಬಿಟ್ಟಣ, ಕೆಳಗೆ ಬಿಟ್ಟು ಹಾಕೋಣ.
ఏ లేదమ్మా, ఫస్ట్ ఆట ఆడుతుండే ఆడ బాడీ కార్ ఇట్స్ వచ్చినాడు.
ದೊಡ್ಡವ.
ಇದಕ್ಕಿನ ದೊಡ್ಡ ದೊಡ್ಡ ಹಿಡ್ದಿರ್ತಾನ ಅಣ್ಣ. ಮರ್ಮೇಲೆ ಒಂದು ಅದು ಏನೋ ಹಿಡ್ದಿತ್ತು ನೀನ್ ಅಣ್ಣ.
ಮಾತಾಡಕ.
ಹ್ಞೂ, ಅಪ್ಪ ತೀರೋದಲ್ಲ ಅಣ್ಣ. ಹ್ಞೂ.
ನಾನು ಅಭಿ ಅಭಿ ಬೇಡ ಬಿಡು ಅಭಿ, ಒಳ್ಳೆ ಕೆಲಸ ಮಾಡಿ.
ಯಾಕಣ್ಣ, ಅದು ಹೆಂಗೆ ಬರ್ತೈತೆ ನೋಡೋಣ. ಅದಕ್ಕೆ ಅದು ಸ್ಪೀಡ್ ನೋಡಿ ಸೈಲೆಂಟ್ ಆದೆ ನಾನು.